ನಟ challenging star Darshan ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇವೆ. ಸ್ಟಾರ್ ನಟ ನಟಿಯರು ಒಬ್ಬೊಬ್ಬರಾಗಿಯೇ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸದಾ ವಿವಾದಗಳಿಂದ ಸದ್ದು ಮಾಡ್ತಾನೆ ಬಂದಿದ್ದ Darshan ಅವರು ಈ ಬಾರಿ ತಗ್ಲಾಕೊಂಡಿದ್ದು ಕೊಲೆ ಕೇಸ್ನಲ್ಲಿ. ಹಾಗಾಗಿ ಅವರಿಗೆ ಬೆಂಬಲ ಕೊಡುವವರು ಕೂಡ ನೂರಾರು ಬಾರಿ ಯೋಚಿಸಲೇಬೇಕಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ Darshan A2 ಆರೋಪಿ ಅನ್ನೋದು ತಲೆ ತಗ್ಗಿಸಬೇಕಾದ ವಿಚಾರ. Darshan ನಿಜಕ್ಕೂ ಪ್ರಕರಣದಲ್ಲಿ ಪಾತ್ರವಹಿಸಿದ್ರೆ ಖಂಡಿತ ಶಿಕ್ಷೆಯಾಗಲೇಬೇಕು. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಯಾಕಂದ್ರೆ ಈ ನೆಲದ ಕಾನೂನು ಎಲ್ರಿಗೂ ಒಂದೇ ಅಲ್ವೇ? ಇನ್ನು ನಿಮ್ಗೆ ಗೊತ್ತೇ ಇದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನೇಕರು ಮೌನಕ್ಕೆ ಶರಣಾಗಿದ್ದಾರೆ. Darshan ಪರವೂ ವಿರುದ್ಧವೂ ಮಾತನಾಡ್ತಾ ಇಲ್ಲ. Darshan ಅವರನ್ನು ಇಷ್ಟು ದಿನ ಅಣ್ಣ, ಬಾಸ್, ನೀವೇ ಎಲ್ಲ ಅಂತಿದ್ದವರೆಲ್ಲ ಎಲ್ಲೋದ್ರೋ ಏನೋ. ಅದೇನೇ ಇರಲಿ, ಕೆಲವೊಂದಿಷ್ಟು ಮಂದಿ ಅವರದ್ದೇ ಆದ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಹಾಗೆ ಸ್ಟಾರ್ ನಟಿ rachita ram ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. Rachita ram ಮಾತಿನ ಒಳ ಹೂರಣ ಇಷ್ಟೇ, ಧರ್ಮೋ ರಕ್ಷತಿ ರಕ್ಷತಃ. ಇನ್ನು rachita ram ಸೂಕ್ಷ್ಮವಾಗಿ ಮಾಧ್ಯಮಗಳ ಕಿವಿಯನ್ನು ಹಿಂಡಿದ್ದಾರೆ. ಬಹಳ ನಯ ನಾಜೂಕಾಗಿ ಮಾಧ್ಯಮಗಳ ವರ್ತನೆ ಹೇಗಿರಬೇಕು ಅಂತ ಬುದ್ಧಿ ಮಾತನ್ನು ಹೇಳಿದ್ದಾರೆ. ಎಷ್ಟೋ ಆರ್ಭಟಗಳನ್ನು ನೋಡಿದರೆ rachita ram ಅವರ ಮಾತಿನಲ್ಲಿ ನಿಜಕ್ಕೂ ಸತ್ಯಾಂಶ ಇದೆ ಅನಿಸುತ್ತೆ. ಹಾಗಾದರೆ rachita ram ಮಾಡಿರೋ ಪೋಸ್ಟ್ನಲ್ಲಿ ಏನಿದೆ? ನಮಸ್ಕಾರ, ಈ ನೋಟ್ನ ನಾನು ನಟಿಯಾಗಿ ಅಲ್ಲ, ಸಾಮಾನ್ಯ ಪ್ರಜೆಯಾಗಿ ಬರೆಯುತ್ತಿದ್ದೇನೆ. ಇತ್ತೀಚೆಗೆ ನಡೆದ ಪ್ರಕರಣಗಳ ಬಗ್ಗೆ ನನ್ನ ಮಾತು ಎಂದು ತಮ್ಮ ಮಾತುಗಳನ್ನು ಆರಂಭಿಸಿರುವ rachita ram ಪೋಸ್ಟ್ ಬಹಳ ಅರ್ಥಪೂರ್ಣವಾಗಿದೆ. ಮೊದಲನೆಯದಾಗಿ ರೇಣುಕಾಸ್ವಾಮಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಭಗವಂತ ಧೈರ್ಯ ಭರಿಸುವ ಶಕ್ತಿ ನೀಡಲಿ ಎಂಬ ಪ್ರಾರ್ಥನೆ ಮಾಡುತ್ತೇನೆ. ಈ ಹತ್ಯೆಗೆ ಕಾನೂನಾತ್ಮಕವಾಗಿ ನ್ಯಾಯ ಸಿಗುತ್ತದೆ ಎಂಬ ಭರವಸೆ ನನಗಿದೆ. ನನ್ನನ್ನು ಚಿತ್ರರಂಗಕ್ಕೆ ಪರಿಚಯಿಸಿದ ನಟ Darshan ಸರ್ ನನಗೆ ಗುರು ಸಮಾನರು. ನನ್ನ ಜೀವನದ ತಪ್ಪುಗಳನ್ನು ತಿದ್ದಿ ಮಾರ್ಗದರ್ಶನ ನೀಡಿದಂತಹ ವ್ಯಕ್ತಿ ಇಂತಹ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವುದು ನಂಬಲು ಸ್ವಲ್ಪ ಕಷ್ಟವಾಗ್ತಾ ಇದೆ. ಏನಿದ್ದರೂ ಸತ್ಯ ಪೊಲೀಸ್ ತನಿಖೆಯಿಂದ ನಮ್ಮ ಮುಂದೆ ಬರಲಿದೆ ಎನ್ನುವುದು ನನ್ನ ನಂಬಿಕೆ. ನನ್ನ ಮಾಧ್ಯಮ ಮಿತ್ರರು ಈ ಕೇಸ್ನ ವರದಿಯಲ್ಲಿ ಪಾರದರ್ಶಕವಾಗಿರುತ್ತೀರಿ ಮತ್ತು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡುತ್ತೀರಿ ಎಂದು ಆಶಿಸುತ್ತೇನೆ ಅಂತ rachita ram ಅವರು ಪೋಸ್ಟ್ ಮಾಡಿದ್ದಾರೆ. ಈ ಮೂಲಕ ನಟ Darshan ಅವರಿಗೆ ಪರೋಕ್ಷವಾಗಿ ಬೆಂಬಲ ವ್ಯಕ್ತಪಡಿಸಿರುವ ಅವರು, Darshan ಇಂತಹ ಪ್ರಕರಣದಲ್ಲಿ ಭಾಗಿಯಾಗಿರುವುದು ನಂಬಲು ಸ್ವಲ್ಪ ಕಷ್ಟ ಅಂತ ಹೇಳಿದ್ದಾರೆ. ಗುರುಗಳ ಬಗ್ಗೆ ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ. ಪೊಲೀಸ್ ತನಿಖೆಯಿಂದಲೇ ಸತ್ಯ ಹೊರಬರಲಿ, ಮಾಧ್ಯಮದವರು ತನಿಖೆ ಮಾಡುವುದು ಬೇಡ ಎಂಬಂತೆ ಮಾಧ್ಯಮಗಳಿಗೆ ತಿಳಿ ಕೂಡ ಹೇಳಿದ್ದಾರೆ. ಇನ್ನು ನಿಮ್ಗೆ ಗೊತ್ತಿದೆ, rachita ram ಅವರು Darshan ಜೊತೆ 4 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅವರ ಮೊದಲ ಸಿನಿಮಾ ಬುಲ್ಬುಲ್, ಕ್ರಾಂತಿ, ಅಂಬರೀಷ ಮತ್ತು ಜಗ್ಗುದಾದ ಸಿನಿಮಾಗಳಲ್ಲಿ Darshan ಜೊತೆಗೆ rachita ram ಅವರು ನಟಿಸಿದ್ದಾರೆ.